ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ತಿಳಿಸ್ಕೊಡ್ತಾ ಇರುವ ವಿಚಾರವೇನೆಂದ್ರೆ, ಇಲ್ಲಿ BPL ration card cancel ಆದವರಿಗೆ ಮಾತ್ರ gruhalakshmi yojane ಹಣ ಕ್ಯಾನ್ಸಲ್ ಆಗಲ್ಲ. ಸೊ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿದ್ದೀರಿ, ಸೊ ಇದರಲ್ಲಿ 1 ಲಕ್ಷ ಮೇಲ್ಪಟ್ಟು ಗೃಹಲಕ್ಷ್ಮಿಯರ ಹಣ ಬರೋದು ಸ್ಟಾಪ್ ಆಗತ್ತೆ ಸ್ನೇಹಿತರೆ. ಅಂದ್ರೆ ಉಚಿತ 2000 ಹಣ ಇನ್ ಮುಂದಿನ ದಿನಗಳಲ್ಲಿ 15ನೇ ಕಂತಿನ ಹಣ ಏನಿರ್ಬೋದು, 15, 16, 17 ಅದೆಲ್ಲವೂ ಕೂಡ ಪೂರ್ತಿಯಾಗಿ ಕ್ಯಾನ್ಸಲ್ ಆಗತ್ತೆ. ಇತ್ತೀಚಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, BPL ration ಕಾರ್ಡ್ಗಳು ಸಾಕಷ್ಟು ಕ್ಯಾನ್ಸಲ್ ಆಗಿದೆ. ಸರ್ಕಾರದಿಂದ ಬಂದಿರುವಂತಹ ಅಪ್ಡೇಟ್ ಪ್ರಕಾರ 22 ಲಕ್ಷಕ್ಕೂ ಮೇಲ್ಪಟ್ಟ BPL ration ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ. ಕೆಲವ್ರದ್ದು BPL ಇಂದ APL ಗೆ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ಕೆಲವರು APL ration card ಇದ್ರೆ ಸೊ ಯಾವುದೇ ರೀತಿಯಾಗಿ ತೊಂದರೆ ಇರೋದಿಲ್ಲ. ಅಂತ್ಯೋದಯ ರೇಷನ್ ಕಾರ್ಡ್ ಇಂದ APL ration ಕಾರ್ಡ್ಗಳನ್ನ ಕೂಡ ಸಾಕಷ್ಟು ಜನರಿಗೆ ಇಲ್ಲಿ ಕನ್ವರ್ಟ್ ಆಗಿದೆ. ಆದ್ರೆ ಇಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಹೇಳಿದಾರೆ ಅಂದ್ರೆ, ಈ BPL ration ಕಾರ್ಡಿಗೂ ಅಥವಾ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರೋದಕ್ಕೂ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಗೆ ಯಾವುದೇ ರೀತಿ ಸಂಬಂಧ ಇಲ್ಲ. ಹಣ ಬರೋದ್ ಬರ್ತಾ ಇರುತ್ತೆ. ಬಟ್ ಇಲ್ಲಿ ಏನು 22 ಲಕ್ಷ ಜನ ಮಹಿಳೆಯರ BPL ration card cancel ಆಗಿದೆ, ಇದರಲ್ಲಿ ಸಾಕಷ್ಟು ಜನರನ್ನು ನಾವು ಚೆಕ್ ಮಾಡಿಬಿಟ್ಟು 1 ಲಕ್ಷಕ್ಕೂ ಮೇಲ್ಪಟ್ಟವರಿಗೆ gruhalakshmi yojane ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಈಗಾಗಲೇ 14 ಕಂತಿನ ಹಣವನ್ನ ಪಡ್ಕೊಂಡಿದ್ದೀರಾ. ಸೊ ಇನ್ನೇನು 2-3 ದಿನಗಳಲ್ಲಿ gruhalakshmi yojane 15ನೇ ಕಂತಿನ ಹಣ ಸೊ ಬಿಡುಗಡೆ ಆಗ್ತಾ ಇದೆ. ಸೊ ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಏನಾದ್ರೂ ಈ ರೀತಿ ಇದ್ರೆ ಖಂಡಿತ ನಿಮ್ಗೆ ಹಣ ಬರೋದಿಲ್ಲ. ನೀವೇ ನಿಮ್ಮ ಮೊಬೈಲ್ ಅಲ್ಲಿ ಚೆಕ್ ಮಾಡಿ ತಿಳ್ಕೊಬಹುದು ಹೇಗೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಇಲ್ಲಿ gruhalakshmi yojane ಹಣ ಇದೆ, ಸೊ ನಮ್ಗೆ BPL ration card ಇದೆ, ನಮ್ ಹಣ ಬರತ್ತೆ ಅಂತ ನೀವ್ ಅನ್ಕೊಂಡಿದ್ರೆ ಖಂಡಿತ ಇಲ್ಲ. ಎಷ್ಟೋ ಜನಕ್ಕೆ BPL ration card ಇದ್ದವರಿಗೂ ಕೂಡ gruhalakshmi yojane ಹಣ ಸಿಗೋದಿಲ್ಲ. ಯಾವ ಕಾರಣಕ್ಕೆ ಸಿಗೋದಿಲ್ಲ ಅನ್ನೋದನ್ನು ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಅವ್ರ ಜೊತೆಗೆ ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮೊದಲನೇದಾಗಿ ನಾನು ಹೇಳ್ತಾ ಇದ್ದೀನಿ, ಉಚಿತ ಗೃಹಲಕ್ಷ್ಮಿ ಯೋಜನೆಯಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ವಯಸ್ಸಾದಂಥವರಿಗಿರ್ಬೋದು, ಮಧ್ಯಮ ವರ್ಗದವರಿಗಿರ್ಬೋದು, ಅಥವಾ ತುಂಬಾನೇ ರಿಚ್ ಪೀಪಲ್ ಏನಾದ್ರು gruhalakshmi yojane ಹಣವನ್ನ ಪಡಿತಾ ಇದ್ರೆ ನಾನ್ GST ಅವರು, ಅವರಿಗೂ ಕೂಡ 2000 ರೂಪಾಯಿ ಉಪಯೋಗ ಆಗಿದೆ. ಕೆಲವರು ಉಪಯೋಗನೇ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ, ಬಟ್ gruhalakshmi yojane ಹಣವನ್ನ ಪಡ್ಕೊಂತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಸರ್ಕಾರದಿಂದ ಸಿಗುವಂತಹ ಪ್ರತಿಯೊಂದು ಸವಲತ್ತುಗಳನ್ನ ಮಹಿಳೆಯರಾಗ್ಲಿ ಪುರುಷರಾಗ್ಲಿ ಪ್ರತಿಯೊಬ್ಬರಿಗೂ ಯಾರ್ಯಾರಿಗೆ ಅನುಗುಣ ಆಗತ್ತೆ ಅವರೆಲ್ಲರೂ ಪಡ್ಕೊಳೋದ್ರಲ್ಲಿ ಅರ್ಹರಾಗಿರ್ತಾರೆ. ಬಟ್ ಯೋಜನೆಗಳನ್ನ ಪಡ್ಕೊಂಡ್ಮೇಲೆ ಅದನ್ನ ನೆಗೆಟಿವ್ ಕಮೆಂಟ್ ಮಾಡುವಂಥದ್ದಾಗ್ಲಿ, ನೆಗೆಟಿವ್ ಆಗಿ ಟೀಕೆಗಳನ್ನ ಮಾಡುವಂಥದ್ದು ಖಂಡಿತ ತಪ್ಪು ಅನ್ನೋದು ನನ್ನ ಅಭಿಪ್ರಾಯ. ಯಾಕೆ ಅಂದ್ರೆ ನಿಮ್ಗೆ ಇಷ್ಟ ಇದ್ರೆ ಯೋಜನೆಗಳನ್ನ ಪಡ್ಕೊಳ್ಬೋದು, ಇಷ್ಟ ಇಲ್ಲ ಅಂದ್ರೆ ಖಂಡಿತ ನೀವು ಕ್ವಿಟ್ ಮಾಡ್ಬೋದು. ಸೊ ನಾನು ವೋಟ್ ಮಾಡಿದೀನಿ ಅಂತ ಹೇಳ್ಬಿಟ್ಟು ಯೋಜನೆಗಳನ್ನ ಪಡ್ಕೊಂಡು ಯೋಜನೆಗಳಿಗೆ ಕೆಟ್ಟದಾಗಿ ಕಮೆಂಟ್ ಮಾಡುವಂಥದ್ದು ಈ ತರ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಈ ಯೋಜನೆಗಳಿಂದ ಕೆಲವೊಂದಿಷ್ಟು ಜನರಿಗೆ ಅನ್ನೋದಕ್ಕಿಂತ ಸಾವಿರಾರು ಜನ ಮಹಿಳೆಯರಿಗೆ ಉಪಯೋಗ ಆಗಿದೆ. gruhalakshmiyojane 2000 ರೂಪಾಯಿ ಕೊಡ್ತಾ ಇರ್ಬೋದು, ಅಥವಾ ಇಲ್ಲಿ ಬರ್ತಾ ಇರುವಂತ ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಇದೆಲ್ಲವೂ ಕೂಡ ಉಪಯೋಗ ಇದೆ. ಜೊತೆಗೆ ನೀವು ನೋಡ್ತಾ ಇರ್ಬೋದು, ಉಚಿತ ಬಸ್ ಪ್ರಯಾಣದಿಂದ ಕೂಡ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ. ಕೆಲವರು ಉಪಯೋಗ ಇಲ್ಲ ಅಂತ ಹೇಳ್ತಾರೆ, ಯಾಕೆಂದ್ರೆ ಅವರಿಗೆ ಬಸ್ ರಶ್ ಇರ್ಬೋದು, ಅಥವಾ ಸೀಟ್ ಸಿಗದೆ ಇರ್ಬೋದು, ಬಸ್ ಕನ್ವೀನಿಯಂಟ್ ಸರಿಯಾಗದೆ ಇರ್ಬೋದು, ಈ ಒಂದು ಕಾರಣಕ್ಕೆ ಹೇಳ್ತಾ ಇರ್ತಾರೆ. ಬಟ್ ಇಲ್ಲಿ ತುಂಬಾ ಜನ ಉಚಿತ ಬಸ್ ಪ್ರಯಾಣವನ್ನ ಯಾರು ಬೇಡ ಅಂತ ಇರ್ತಾರೋ ಅವರೇ ಮೇನ್ ಆಗಿ ಉಚಿತ ಬಸ್ ಪ್ರಯಾಣವನ್ನ ಪಡ್ಕೊಂತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ರು ಕೂಡ ಪಡ್ಕೊಳ್ಳಿ, ಇದರಲ್ಲಿ ನೆಗೆಟಿವ್ ಕಮೆಂಟ್ ಮಾಡುವಂಥದ್ದು ಏನಿಲ್ಲ. ಯಾಕಂದ್ರೆ ಸಾವಿರಾರು ಲಕ್ಷಾಂತರ ಜನ ಮಹಿಳೆಯರಿಗೆ, ಮನೆಯಲ್ಲಿರುವಂತಹ ಪುರುಷರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಸಹಾಯ ಆಗಿದೆ. 2000 ರೂಪಾಯಿ ಬರೋದಾಗ್ಲಿ, ಉಚಿತ ಬಸ್ ಪ್ರಯಾಣ ಆಗ್ಲಿ. ಯಾಕಂದ್ರೆ ಪುರುಷರಿಗೆ ಹೇಗೆ ಸಹಾಯ ಆಗಿದೆ ಅಂತ ನೀವು ಕೇಳ್ಬೋದು. ಮಹಿಳೆಯರಿಗೆ 2000 ರೂಪಾಯಿ ಬರೋದ್ರಿಂದ ಮಹಿಳೆಯರು ಸ್ವಲ್ಪ ಮಟ್ಟಿಗೆ ಅವ್ರಿಗೆ ಏನೋ ಒಂದು ಸ್ಟಿಕ್ಕರ್ ಬ್ಯಾಗ್ ಬರೋದು, ಅಥವಾ ಕ್ರೀಮ್ಗಳನ್ನ ತಗೊಳುವಂಥದ್ದಾಗ್ಲಿ, ಅಥವಾ ತರಕಾರಿಗಳನ್ನ ಚಿಕ್ಕ ಪುಟ್ಟ ಖರ್ಚುಗಳಿಗೆ 2000 ರೂಪಾಯಿನ ಉಪಯೋಗಿಸ್ಕೊಂತಾರೆ. ಸೊ ಇದರಿಂದ ಗಂಡಸರಿಗೂ ಮನೇಲಿರೋರಿಗೆ ಸ್ವಲ್ಪ ಮಟ್ಟಿಗೆ ಯಾರ್ಯಾರು ಹಣ ಪಡ್ಕೊಂತೀರೋ ಅವ್ರಿಗೆ ರಿಲ್ಯಾಕ್ಸ್ ಆಗುತ್ತೆ. ಉಚಿತ ಬಸ್ ಪ್ರಯಾಣನೂ ಹಾಗೆ ಕಡಿಮೆ ಸ್ಯಾಲ್ರಿಯನ್ನ ಪಡ್ಕೊಂತಿರುವಂತ ಮಹಿಳೆಯರಿಗೆ ಸೊ ಈ ಬಸ್ ಪಾಸ್ ಮಾಡ್ಸೋಕೆ 1000 ರೂಪಾಯಿ ಕೊಡ್ಬೇಕಾಗಿತ್ತು. ಈ ಉಚಿತ ಬಸ್ ಪ್ರಯಾಣದಿಂದ ಆಧಾರ್ ಕಾರ್ಡ್ ತೋರಿಸ್ಬಿಟ್ರೆ ಆರಾಮಾಗಿ ಓಡಾಡ್ಬೋದು ಅನ್ನೋದು ಒಂದು ಕೆಲವೊಂದಿಷ್ಟು ಜನರಿಗೆ ಹೆಲ್ಪ್ಫುಲ್ ಆಗಿದೆ. ಕಡಿಮೆ ಸ್ಯಾಲ್ರಿ 8,000 ರೂಪಾಯಿ ಸ್ಯಾಲ್ರಿ ಪಡೆಯೋರು ಇದ್ದಾರೆ, 7,000 ರೂಪಾಯಿ ಸ್ಯಾಲ್ರಿ ಪಡೆಯೋರು ಇದ್ದಾರೆ. ಇಲ್ಲಿ 1,50,000 60,000 ಸ್ಯಾಲ್ರಿ ಪಡೆಯೋರಿಗೆ ಮ್ಯಾಟ್ರ್ ಆಗಲ್ಲ. ಬಟ್ ಇಲ್ಲಿ ಕಮ್ಮಿ ಸ್ಯಾಲ್ರಿ ಪಡೆಯೋರಿಗೆ ಡೆಫಿನೆಟ್ಲಿ ಮ್ಯಾಟ್ರ್ ಆಗತ್ತೆ ಅಂತಾನೆ ಹೇಳ್ಬೋದು. ಬಟ್ ಇದು ಎಷ್ಟು ಕರೆಕ್ಟು ಸರಿ ಅನ್ನೋದನ್ನ ನೀವು ಹೇಳ್ಬೇಕಾಗತ್ತೆ ಸ್ನೇಹಿತರೆ. ಯಾಕಂದ್ರೆ ತುಂಬಾ ಜನ ಬೇಡ, ಯೋಜನೆನೇ ಬೇಡ ಅಂತ ಹೇಳೋರಿಗೆ ನೀವು ಕೊಡುವಂತ ಉತ್ತರ ಸ್ಪಷ್ಟವಾಗಿರ್ಲಿ ಅನ್ನೋದು ಒಂದು ಕಾರಣ. ಸೊ ನಿಮ್ ಕಮೆಂಟ್ಗಳನ್ನ ಪ್ರತಿಯೊಬ್ರು ನೋಡ್ತಾರೆ, ಜೊತೆಗೆ ಓದ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ಉಪಯೋಗ ಆಗಿದ್ರೆ ಕಮೆಂಟ್ ಮಾಡಿ. ಹಾಗೇನೆ ಇಲ್ಲಿ ನಾನು gruhalakshmiyojane ಹಣವನ್ನ ಬಗ್ಗೆ ಹೇಳಿದರೆ, gruhalakshmiyojane 14 ಕಂತಿನ ಹಣವನ್ನ ಪ್ರತಿಯೊಬ್ರು ಕೂಡ ಪಡ್ಕೊಂಡಿದ್ದೀರಾ. ಬರ್ದೇ ಇದ್ದರು ಯೋಚನೆ ಮಾಡ್ಬೇಡಿ, ಹಣ ಜಮಾ ಆಗತ್ತೆ. ಸ್ವಲ್ಪ ದಿನ ಡಿಲೇ ಆಗ್ಬೋದು, ಹಣ ಜಮಾ ಆಗತ್ತೆ. ಈಗ 15ನೇ ಕಂತು gruhalakshmiyojane 15ನೇ ಕಂತಿನ ಹಣವನ್ನ ಇನ್ನು DBT ಮುಖಾಂತರ ಸರ್ಕಾರ ಬ್ಯಾಂಕ್ಗಳಿಗೆ ಟ್ರಾನ್ಸ್ಫರ್ ಮಾಡಿಲ್ಲ. ಟ್ರಾನ್ಸ್ಫರ್ ಆದ ತಕ್ಷಣ ಇನ್ನು 2-3 ದಿನಗಳಲ್ಲಿ ನಿಮ್ಗೆ ಹಣ ಜಮಾ ಆಗತ್ತೆ. ಸೊ ಇದೇ ತಿಂಗಳು 25ನೇ ತಾರೀಕಿಗೆ gruhalakshmiyojane ಹಣವನ್ನ ಜಮಾ ಮಾಡ್ತಾರೆ. ಸೊ ಈಗ ನೋಡೋದಾದ್ರೆ ಇಲ್ಲಿ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗದವರಿಗೆ ಬರಲ್ಲ ಅನ್ನೋದಾದ್ರೆ, ಹಾಗೆ ಏನೂ ಇಲ್ಲ ಮತ್ತೆ BPL ration card ಇದೆ, APL ration card ಇರೋರ್ಗು ಕ್ಯಾನ್ಸಲ್ ಆಗುತ್ತೆ ಅನ್ನೋದಾದ್ರೆ ಹೇಗೆ ಅಂತ ನೀವು ಕೇಳ್ಬೋದು. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ gruhalakshmiyojane ಅರ್ಜಿಯನ್ನ ಹಾಕಕ್ ಬೇಡ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ರು. ಇಲ್ಲಿ ಯಾರು ಟ್ಯಾಕ್ಸ್ ಪೇ ಮಾಡ್ತಾರೋ, ಮಗ ಟ್ಯಾಕ್ಸ್ ಪೇಯರ್ ಆಗಿರ್ಬೋದು, ಅಥವಾ ಹಸ್ಬೆಂಡ್ ಟ್ಯಾಕ್ಸ್ ಪೇಯರ್ ಆಗಿರ್ಬೋದು, ಅಥವಾ ನೀವು ಟ್ಯಾಕ್ಸ್ ಪೇಯರ್ ಆಗಿರ್ಬೋದು, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಅಥವಾ ದೊಡ್ಡ ದೊಡ್ಡ ಮಾಲ್ಗಳನ್ನ ಇಟ್ಕೊಂಡು ಅಥವಾ ದೊಡ್ಡ ದೊಡ್ಡ ಶಾಪ್ಗಳನ್ನ ಇಟ್ಕೊಂಡು ನೀವು ಟ್ಯಾಕ್ಸ್ ಪೇ ಮಾಡ್ತಾ ಇದ್ದು, ಸೊ ಈ ತರ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾಗ ನೀವೇನಾದ್ರು ಟ್ಯಾಕ್ಸ್ ಪೇಯರ್ ಆಗಿದ್ರೆ ಸೊ ನಿಮ್ gruhalakshmiyojane ಹಣ ಬರಲ್ಲ ಅಂತ ಕಡಾಖಂಡಿತವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ರು. ಸೊ ಆ ತರ ಏನಾದ್ರು ಇದ್ರೆ ಅವ್ರದ್ದು ಈಗ ಆಲ್ರೆಡಿ ಕ್ಯಾನ್ಸಲ್ ಆಗಿದೆ. ಇಲ್ಲಿ 80,000ಕ್ಕೂ 1 ಲಕ್ಷ ಹತ್ರ gruhaLaxmiyojane ಹಣಗಳು ಕ್ಯಾನ್ಸಲ್ ಆಗಿದೆ. 15ನೇ ಕಂತಿಂದ ಹಣ ಬರಲ್ಲ. 15 ಒಂದೇ ಅಂತಲ್ಲ, ಅದ್ರ ಮುಂದೆ ಬರುವಂತ ಯಾವುದೇ ಕಂತಿನ ಹಣ ನಿಮ್ಗೆ ಸಿಗೋದಿಲ್ಲ. ಇನ್ನು BPL ration card, APL ration card, ಹಾಗೇನೆ ಅಂತ್ಯೋದಯ ರೇಷನ್ ಕಾರ್ಡ್, ಇಲ್ಲಿ 22 ಲಕ್ಷಕ್ಕೂ ಮೇಲ್ಪಟ್ಟ BPL ration card, Antyodaya ಹಾಗೆ APL ration ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ. ಹೇಗೆ ಕ್ಯಾನ್ಸಲ್ ಆಗಿದೆ ಅಂದ್ರೆ, BPL ration card ಇರೋರು ಅವರು BPL ಪಡ್ಕೊಳ್ಳಿಕ್ಕೆ ಯಾವುದೇ ರೀತಿಯಾಗಿ ಅವರಿಗೆ ಅರ್ಹತೆ ಇರೋದಿಲ್ಲ. ಅಂದ್ರೆ ಅವ್ರು APL ration ಕಾರ್ಡ್ನ ಪಡ್ಕೊಳ್ಳಿಕ್ಕೆ ಅರ್ಹತೆ ಇರುತ್ತೆ. ಬಟ್ ಸುಳ್ಳು ಹೇಳ್ಬಿಟ್ಟು ಅಥವಾ ಏನೋ ಒಂದು ಮಾಡ್ಕೊಂಡು ನಿಮ್ ಸುತ್ತಮುತ್ತ ವಾತಾವರಣದಲ್ಲಿ ನಿಮ್ಗೆ ಗೊತ್ತಿರುತ್ತೆ, ನಿಮ್ ರಿಲೇಟಿವ್ಸು ಅಥವಾ ಅಕ್ಕಪಕ್ಕ ಮನೆಯವರು. ಸೊ ನೋಡಕ್ ರಿಚ್ ಇರ್ತಾರೆ, ಮನೇಲಿ ಒಂದ್ ನಾಲ್ಕೈದು ಕಾರ್ಗಳು ಇಟ್ಕೊಂಡಿರ್ತಾರೆ, ಹಾಗೆ ಜಮೀನ್ಗಳಿರುತ್ತೆ, ಎಲ್ಲದಿದ್ರು ಕೂಡ BPL ration ಕಾರ್ಡ್ಗಳನ್ನ ಪಡ್ಕೊಂತಾ ಇರ್ತಾರೆ. ಅಥವಾ ಮನೆಯಲ್ಲೇ ಗೌರ್ಮೆಂಟ್ ಜಾಬ್ ಹೊಂದಿರೋರ್ದು ಅಂಥವ್ರದ್ದು ಕೂಡ APL ration ಕಾರ್ಡ್ಗಳನ್ನ ಮಾಡ್ತಾರೆ. ಇನ್ನು ಕೆಲವರು BPL ration card ಇಟ್ಕೊಂಡು ಮನೆಯಲ್ಲಿ ಒಬ್ರು ಗೌರ್ಮೆಂಟ್ ಜಾಬ್ ಅಲ್ಲಿ ಇರ್ತಾರೆ, ಹಸ್ಬೆಂಡ್ ಆಗಿರ್ಬೋದು, ವೈಫ್ ಆಗಿರ್ಬೋದು, ಮಗಳಾಗಿರ್ಬೋದು, ಮಗ ಆಗಿರ್ಬೋದು, ಯಾವುದೋ ಒಂದು ಚಿಕ್ಕ ಪುಟ್ಟದಲ್ಲಿ ಗೌರ್ಮೆಂಟ್ ಕೆಲಸದಲ್ಲಿ ಇದ್ರೂ ಕೂಡ BPL ration card ಇಟ್ಕೊಳೋ ಹಾಗಿಲ್ಲ ಅಂತ ಸರ್ಕಾರ ಮೇನ್ ರೂಲ್ಸ್ ಮಾಡ್ಬಿಟ್ಟಿದೆ. ಆದ್ರೂ ಕೂಡ ಜನ ಏನ್ ಮಾಡ್ತಾರೆ, BPL ration ಕಾರ್ಡ್ಗಳನ್ನ ಇಟ್ಕೊಂಡಿರ್ತಾರೆ. ಸೊ ಅಂಥವ್ರದ್ದು ಕೂಡ APL ಗೆ ಕನ್ವರ್ಟ್ ಮಾಡಿದೆ. ಇನ್ನು ಕೆಲವರು ನಕಲಿ ರೇಷನ್ ಕಾರ್ಡ್ಗಳನ್ನ, APL ಆಗಿರ್ಬೋದು, BPL ಆಗಿರ್ಬೋದು, ಅಂತ್ಯೋದಯ ರೇಷನ್ ಕಾರ್ಡ್ಗಳನ್ನ ನಕಲಿ ಮಾಡಿಸ್ಕೊಂಡು, ಅಂದ್ರೆ ಅವರು ರೇಷನ್ ಕಾರ್ಡ್ನೇ ಮಾಡಿಸ್ಕೊಂಡಿರಲ್ಲ, ಏನೋ ದುಡ್ಡು ಕೊಟ್ಟು ಮಾರ್ಕೆಟ್ಗಳಲ್ಲಿ ಹೋಗಿ ಈ ತರ ನಕಲಿ ಮಾಡಿಸ್ಕೊಂಡು ಆಧಾರ್ ಕಾರ್ಡ್ಗಳನ್ನ, ರೇಷನ್ ಕಾರ್ಡ್ಗಳನ್ನೆಲ್ಲ ಮಾಡಿಸ್ಕೊಂಡು ಅವರು ಆಲ್ರೆಡಿ ಸರ್ಕಾರದಿಂದ ಸಿಗುವಂತ ಪ್ರತಿಯೊಂದು ಸವಲತ್ತುಗಳನ್ನ ಪಡ್ಕೊಂತಾ ಇರ್ತಾರೆ. ಅಂಥವ್ರದ್ದು ಕೂಡ ಸರ್ಕಾರ ಕ್ಯಾನ್ಸಲ್ ಮಾಡಿದೆ, ಯಾವುದೇ ರೀತಿ ಮುಲಾಜ್ ಮಾಡದೆ. ಇಲ್ಲಿ ಸಾಕಷ್ಟು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆದವ್ರಿಗೆ ಮಾತ್ರ ಇಲ್ಲಿ gruhalakshmiyojane ಕ್ಯಾನ್ಸಲ್ ಆಗತ್ತೆ ಅಂತ ಇಲ್ಲ. ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗದೆ ಇರೋರಿಗೆ ಎಷ್ಟೋ ಜನರಿಗೆ gruhalakshmiyojane ಕೂಡ ಕ್ಯಾನ್ಸಲ್ ಆಗಿದೆ ಸ್ನೇಹಿತರೆ. ಸೊ ಇದನ್ನ ನೀವು ನಿಮ್ ರೇಷನ್ ಕಾರ್ಡ್ ಆಕ್ಟಿವ್ ಅಲ್ಲಿ ಇದೆಯಾ ಇಲ್ಲ ಅಂತ ಚೆಕ್ ಮಾಡ್ಲಿಕ್ಕೆ www.in.com, ahara.in.comಗೆ ಹೋಗಿ ಲಾಗಿನ್ ಆದ್ರೆ ಸೊ ಅಲ್ಲಿ ನೀವು ಆರಾಮಾಗಿ ಚೆಕ್ ಮಾಡಿ ತಿಳ್ಕೊಬೋದು. ಸೊ ಗೊತ್ತಾಗಿಲ್ಲ ಅಂದ್ರೆ ಕಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ. ಹಾಗೇನೆ ಇದೊಂದು ಕ್ಲಾರಿಟಿ ಆಗಿರುವಂತ ವಿಚಾರ, ದಯವಿಟ್ಟು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಅವರಿಗೆ ಶೇರ್ ಮಾಡಿ. ಹಾಗೆ ನನ್ನ ಮತ್ತೊಂದು ಚಾನಲ್ ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಲತಾ ನಿಹಾಲ್ ಅಂತ ಹೇಳ್ಬಿಟ್ಟು. ಅಲ್ಲಿ ನನ್ನ ಲೈಫ್ ಸ್ಟೈಲ್ ಆಗಿರ್ಬೋದು, ಸ್ಕಿನ್ ಕೇರ್ ಆಗಿರ್ಬೋದು, ಹಾಗೇನೆ ವಾರ್ಡ್ರೋಬ್ ಟೂರ್, ಹೋಮ್ ಟೂರ್, ಹಾಗೇನೆ ಸ್ಕಿನ್ ಕೇರ್ ಟಿಪ್ಸ್, ಹಾಗೇನೆ ಪ್ರತಿಯೊಂದು ಜ್ಯುವೆಲರಿ ವಿಡಿಯೋಗಳನ್ನ ಶೇರ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಆ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.